ಹಲೋ ವ್ಯೂವರ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ತಾನೆ? ಇವತ್ತಿನ ವಿಡಿಯೋದಲ್ಲಿ ಸ್ಟೆಪ್ ಔಟ್ ಅಂಡ್ ಡ್ರೈವ್ ಬಗ್ಗೆ ನಾವು ಮಾತಾಡೋಣ ಅಂತೆ. ಸ್ಟೆಪ್ ಔಟ್ ಅಂಡ್ ಡ್ರೈವ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಕಸ್ಮಾತ್ ನೀವು ಬೌಲರ್ನ ಡಾಮಿನೇಟ್ ಮಾಡಬೇಕಾಗಿದ್ರೆ ಅಥವಾ ಬೌಲರ್ ನಿಮ್ಮನ್ನ ಡಾಮಿನೇಟ್ ಮಾಡ್ತಿದ್ರೆ ನೀವು ಹೇಗೆ ಅದನ್ನ ಟ್ಯಾಕಲ್ ಮಾಡೋದು, ಅದು ಇಂಪಾರ್ಟೆಂಟು. ಪ್ಲಸ್ ಟೆಕ್ನಿಕ್ ಏನು, ಸ್ಟೆಪ್ ಔಟ್ ಅಂಡ್ ಡ್ರೈವ್ ಸುಮ್ಮನೆ ಹೊರಗಡೆ ಹೋಗೋದಾ ಅಥವಾ ಅದರಲ್ಲಿ ಏನಾದರೂ ಟೆಕ್ನಿಕ್ ಇದೆಯಾ, ಅದ್ರದ್ದು ಸೀಕ್ರೆಟ್ಸ್ ಏನು, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ ಅಂತೆ. ಆ, ಸ್ವಲ್ಪ ಸಿಂಪಲ್ ಸ್ಟೆಪ್ಸ್ ಇದೆ, ಅದನ್ನ ನೀವು ಅಬ್ಸರ್ವ್ ಮಾಡಿದ್ರೆ, ಅದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸ್ಟೆಪ್ ಔಟ್ ಅಂಡ್ ಡ್ರೈವ್ ನೀವು ಮಾಡ್ಬೋದು ಹಾಗೂ ಬೌಲರ್ನ ಡಾಮಿನೇಟ್ ಮಾಡಿ ಸುಮಾರು ರನ್ಗಳನ್ನ ಈ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಮಾಡ್ಬೋದು. So simple step out and drive ಏನು ಅಂತಂದ್ರೆ ನಾನು ಇವಾಗ ಡೆಮೋ ಮಾಡಿ ನಿಮಗೆ ತೋರಿಸ್ತೀನಿ ಅಂಡ್ ಟೆಕ್ನಿಕ್ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ನಾನು ತೋರಿಸ್ತೀನಿ. Simple step out and drive ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂಡ್ ನೀವು ಹೊರಗಡೆ ಹೋಗಿ ಹೊಡೆಯೋದನ್ನ ಸ್ಟೆಪ್ ಔಟ್ ಅಂಡ್ ಡ್ರೈವ್ ಅಂತ ಕರೀತಾರೆ. ಓಕೆ, ಇದು ಸುಮಾರು ಸತಿ ನೀವು ಬೇರೆ ಬೇರೆ ಶಾಟ್ಸ್ನ ನೀವು ಆಡೋದನ್ನ ನೋಡಿದ್ದೀರಾ. ಬ್ಯಾಟ್ಸ್ಮನ್ಗಳನ್ನ ಸ್ಟೆಪ್ ಔಟ್ ಮಾಡಿ ಕವರ್ಸ್ ಮೇಲೆ ಕೆಲವೊಂದು ಟೈಮ್ ಹೊಡಿತಾರೆ, ಕೆಲವೊಂದು ಟೈಮು ಸ್ಟೆಪ್ ಔಟ್ ಮಾಡಿ ಈ ಥರ ಎಲ್ಲ ಹೊಡಿತಾರೆ. Okay, so step out and drive. Okay, ಸುಮಾರು ಸತಿ ನೀವು ಇದನ್ನು ಕೂಡ ನೋಡಿದ್ದೀರಾ, ಸ್ಟೆಪ್ ಔಟ್ ಮಾಡಿ ಪುಲ್ ಎಲ್ಲ ಹೊಡಿತಾರೆ, ಅದು ಬೇರೆ ವಿಷಯ. ಬಟ್ ನಾವು ಇವತ್ತು ಮಾತಾಡ್ತಾ ಇರೋದು ಡ್ರೈವ್ ಬಗ್ಗೆ. ಓಕೆ, ಸೊ ಅದರಲ್ಲಿ ಫಸ್ಟ್ ಸ್ಟೆಪ್ ಏನು ಅಂತಂದ್ರೆ ನಿಮಗೆ ಬಾಲರ್ದು ಲೆಂತ್ ಜಡ್ಜ್ ಮಾಡೋದು ನಿಮಗೆ ಗೊತ್ತಿರಬೇಕು. ಓಕೆ, ಲೆಂತ್ ಅಂತಂದ್ರೆ ಬಾಲ್ ಎಲ್ಲಿ ಪಿಚ್ ಬೀಳ್ತಾ ಇದೆ, ಓಕೆ, ಅದು ತುಂಬಾ ಇಂಪಾರ್ಟೆಂಟು. ಫಾರ್ ಎಕ್ಸಾಂಪಲ್ ಬಾಲ್ ಅಲ್ಲಿ ತುಂಬಾ ದೂರ ಬೀಳ್ತಾ ಇದ್ರೆ ನೀವು ಸುಮ್ಮನೆ ಅಲ್ಲಿವರೆಗೂ ಹೋಗೋ ಅವಶ್ಯಕತೆ ಇಲ್ಲ. ಬಾಲ್ ಅಕಸ್ಮಾತ್ ಸ್ಪಿನ್ನರ್ ಇದ್ದ ಅಂತಂದ್ರೆ ಸ್ಪಿನ್ ಆಗಿ ಹೋಯ್ತು ಅಂದ್ರೆ ಸ್ಟಂಪ್ ಔಟ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಅದನ್ನ ತುಂಬಾ ಇಂಪಾರ್ಟೆಂಟ್, ತುಂಬಾ ತುಂಬಾ ಗಮನ ಇಟ್ಟು ನೋಡಬೇಕು. ಬೌಲರ್ ರಿಲೀಸ್ ಮಾಡ್ತಿದ್ದಂಗೆ ಎಲ್ಲಿ ಪಿಚ್ ಆಗುತ್ತೆ ಅನ್ನೋದನ್ನ ನೀವು ಗಮನ ಇಡಬೇಕು. ಸೊ ನೀವು ಪಿಚ್ ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್. ಅದು ನಿಮ್ಮ first and foremost step. Okay, first and foremost step ತುಂಬಾ ರಿಪೀಟ್ ಮಾಡ್ತಾ ಇದ್ದೀನಿ. ಬಾಲ್ ಎಲ್ಲಿ ಪಿಚ್ ಆಗುತ್ತೆ ಅದು ಸಿಕ್ಕ ಸಿಕ್ಕ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಓಕೆ, ಸುಮಾರು ಸತಿ ಸಿಕ್ಕ ಸಿಕ್ಕ ಅಂತ ಹೇಳ್ದಲ್ಲ. ಓಕೆ, ನೆಕ್ಸ್ಟ್ ಏನು ಅಂತಂದ್ರೆ ನೀವು ಹೇಗೆ ಸ್ಟೆಪ್ ಔಟ್ ಮಾಡಬೇಕು, ಅದಕ್ಕೊಂದು ಟೆಕ್ನಿಕ್ ಇದೆ, ಅದಕ್ಕೊಂದು ರೀತಿ ಇದೆ. ಫಾರ್ ಎಕ್ಸಾಂಪಲ್ ನೀವು ಸ್ಟೆಪ್ ಔಟ್ ಮಾಡ್ಬೇಕಾದ್ರೆ ಫಸ್ಟ್ ಒಂದು ಸ್ಟೆಪ್ ದೊಡ್ಡದಿರ್ಬೇಕು. ಓಕೆ, ಫಸ್ಟ್ ಸ್ಟೆಪ್ ನಿಮ್ದು ದೊಡ್ಡದಿರ್ಬೇಕು. ಓಕೆ, ಈ ಕಡೆಯಿಂದ ತೋರಿಸ್ತೀನಿ ನಿಮ್ಗೆ. ನಿಮ್ಮ ಫಸ್ಟ್ ಸ್ಟೆಪ್ ದೊಡ್ಡದಿರ್ಬೇಕು. ಓಕೆ, ನಿಮ್ ಫಸ್ಟ್ ಸ್ಟೆಪ್ ದೊಡ್ಡದಿತ್ತು ಅಂದ್ರೆ ನಿಮ್ಗೆ ಸ್ಟೆಪ್ ಔಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಆಮೇಲೆ ಫಸ್ಟ್ ಸ್ಟೆಪ್ ದೊಡ್ಡದು, ಆಮೇಲೆ then second step and third step. Okay, so ಈ ರೀತಿ ಮಾಡಿದಾಗ ನಿಮ್ಗೆ ಸ್ಟೆಪ್ ಔಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ಮುಂದ್ಗಡೆ ನಾನು ಕೂಡ ತೋರಿಸ್ತೀನಿ. ಫಸ್ಟ್ ಸ್ಟೆಪ್ ದೊಡ್ಡದು, ಸೆಕೆಂಡ್ ಸ್ಟೆಪ್, ಥರ್ಡ್ ಸ್ಟೆಪ್ಪಲ್ಲಿ ನೀವು ರೀಚ್ ಆಗಬೇಕು. ಓಕೆ, ಇದು ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಬಾಲ್ಸ್ ಇಟ್ಟಿದ್ದೀನಿ ನನ್ನ ಪ್ರಾಕ್ಟೀಸ್ಗೋಸ್ಕರ. ಸೊ ಈ ರೀತಿ ಇಟ್ಟು ನೀವು ಪ್ರಾಕ್ಟೀಸ್ ಮಾಡಬೇಕು. So that is one step, ದೊಡ್ಡ step, first step, second, then ಇದು ಕ್ರಾಸ್ ಆಗುತ್ತೆ, ಕ್ರಾಸ್ ಆಗಿತ್ತೆ, ಆಮೇಲೆ ಈ ರೀತಿ ಮುಂದೆ. Okay, again repeating, first step ದೊಡ್ಡದು, then ಹಿಂದ್ಗಡೆ ಇರೋ ಲೆಗ್ಗು ಕ್ರಾಸ್ ಆಗುತ್ತೆ, then front leg again. See, ನಾನು ಮತ್ತೆ ಬಾಲ್ ರೀಚ್ ಆಗಿದ್ದೀನಿ, then I will drive. Okay, ಇದನ್ನ ನೀವು ಫಾಲೋ ಮಾಡಬೇಕು. ಹ್ಮ್ ಸೊ ನಾನು ಹೊಡೆದು ಕೂಡ ತೋರಿಸ್ತೀನಿ. ಮೇ ಬಿ ಬಾಲ್ ನಿಮಗೆ ಬೀಳ್ಬೋದು, ನಿಮಗೆ ಬೀಳಲ್ಲ, ಯಾಕಂದ್ರೆ ನೀವು ಆ ಕಡೆ ಇದ್ದೀರಾ, ಮೊಬೈಲ್ ಸ್ಕ್ರೀನ್ ಹೊರಗಡೆ. ನಾನು ಆ್ಯಕ್ಚುಲಿ ಔಟ್ಸೈಡ್ ಆಫ್ ಸ್ಟಂಪ್ ಬಗ್ಗೆ ಬಾಲ್ ತೋರಿಸ್ತೀನಿ. ಸೊ ನಾನು ಬಾಲರ್ನ ನೋಡ್ತಾ ಇದ್ದೀನಿ, ಲೆಂತ್ ಜಡ್ಜ್ ಮಾಡ್ತಾ ಇದ್ದೀನಿ. ಓಕೆ, ಲೆಂತ್ ಜಡ್ಜ್ ಮಾಡ್ತಿದ್ದಂಗೆ I will go out, hold that pose. Okay, ಈ ಪೋಸ್ ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಪೋಸ್ ಹೋಲ್ಡು ಅಂತಂದ್ರೆ ಹೊಡೆದ ತಕ್ಷಣ ಹಿಂಗೆ ನಿಂತ್ಕೊತೀನಲ್ಲ, ಇದರಿಂದ ನನ್ನ ಬ್ಯಾಲೆನ್ಸ್ ಕೂಡ ಗೊತ್ತಾಗುತ್ತೆ, ನಾನು ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಡೆಫಿನೆಟ್ಲಿ ಇದು ಬೇರೆ ವಿಡಿಯೋ ಟಿಪ್ಸು, ಬಟ್ ಗಮನ ಇರಲಿ ಇದ್ರ ಬಗ್ಗೆ. ಓಕೆ, ಹಾಗೆ ಅದೇ ಥರ ನಾನು ಇವಾಗ ಒಂದು ಬಾಲ್ ಹೊಡೆದೆ, ಅದೇ ಥರ ನೀವು ಸ್ಟೆಪ್ ಔಟ್ ಆಗಿ ಇನ್ನೊಂದು ball. Okay, and third ball ಇಲ್ಲಿ ಇಟ್ಟಿದ್ದೀನಿ. I mean ನಿಮ್ಗೆ ಹೊಡೆದು ತೋರಿಸೋ ಅವಶ್ಯಕತೆ ಇಲ್ಲ, I think ನಿಮ್ಗೆ ಅರ್ಥ ಆಯಿತು ಏನು ಹೇಳಬೇಕು ಅಂತ ಇದ್ದೀನಿ ಅಂತ. ಸೊ ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಪ್ರಾಕ್ಟೀಸ್ ಮಾಡಿ. ಅಗೇನ್ ಮೋರ್ ಇಂಪಾರ್ಟೆಂಟ್ಲಿ, ನಾನು ವಿಡಿಯೋ ನೋಡಿದ ತಕ್ಷಣ ನೀವು ಸ್ಟೆಪ್ ಔಟ್ ಆ್ಯಂಡ್ ಡ್ರೈವ್ ಮಾಡೋಕ್ಕಾಗಲ್ಲ. ಇದನ್ನು ನೀವು ಬ್ಯಾಟ್ ತೊಗೊಂಡು ಬಾಲ್ ತೊಗೊಂಡು ಕೆಳಗಡೆ ಇಟ್ಟು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಅಯ್ಯೋ ಇದು ಅಷ್ಟು ಸಿಂಪಲ್ ಅಲ್ಲ. ಓಕೆ, ಸೊ ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ರಿಸಲ್ಟ್ಸ್ ಏನಾಯಿತು, ಹೇಗೆ ಅನಿಸ್ತಾ ಇದೆ ನಿಮಗೆ, then ಏನಾದರೂ ತೊಂದರೆಗಳಾಗ್ತಾ ಇದ್ದರೆ ಈ ವಿಡಿಯೋದಲ್ಲಿ ನೀವು ಕಮೆಂಟ್ಸಲ್ಲಿ ಹೇಳಿ, ಸರ್ ನಾನು ಟ್ರೈ ಮಾಡಿದೆ ಈ ಥರ ಆಯಿತು ಅಂತ. ಆ್ಯಂಡ್ ಡೆಫಿನೆಟ್ಲಿ ನಾನು ಮೋಸ್ಟ್ ಆಫ್ the time ಎಲ್ಲ ವೀಡಿಯೋಸ್ನ ಎಲ್ಲ ಕಮೆಂಟ್ಸ್ನ ನೋಡ್ತೀನಿ, ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಸೊ ನಿಮ್ದು ಏನೇ ಕ್ವಶನ್ಸ್ ಇದ್ರೂ ನನಗೆ ಕಮೆಂಟ್ಸಲ್ಲಿ ಹಾಕಿ, ಪ್ಲಸ್ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಡೈರೆಕ್ಟ್ ಮೆಸೇಜ್ ಮಾಡ್ಬೋದು. ಆ್ಯಂಡ್ ಈ ವಿಡಿಯೋದಲ್ಲಿ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.